ತುಮಕೂರು ಆಗ್ನೇಯ ಪದವೀಧರರ ಕ್ಷೇತ್ರವನ್ನ ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ಬಿಜೆಪಿ ಕ್ಷೇತ್ರದಾದ್ಯಂತ ಪದವೀಧರ ಮತದಾರರ ನೋಂದಣಿ ಕಾರ್ಯ ಆರಂಭಿಸಿದೆ. ಮುಂದಿನ ವರ್ಷ ನಡೆಯುವ ಚುನಾವಣೆಗೆ ಕನಿಷ್ಠ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಮತದಾರರನ್ನ ನೋಂದಣಿ ಮಾಡಲು ಗುರಿ ಹೊಂದಲಾಗಿದೆ. ಕಳೆದ ಬಾರಿ ಸಹ ಬಿಜೆಪಿ ಪಕ್ಷದ ಅಭ್ಯರ್ಥಿ ಜಯಗಳಿಸಿದ್ರು. ಈ ಬಾರಿ ನಾನು ಟಿಕೆಟ್ ಆಕಾಂಕ್ಷಿಯಾಗಿದ್ದು ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ಬಿವೈ ವಿಜಯೇಂದ್ರರವರ ಸೂಚನೆ ಮೇರೆಗೆ ಇಂದಿನಿಂದ ಮತದಾರರ ನೋಂದಣಿಗೆ ತುಮಕೂರಿನಲ್ಲಿ ಚಾಲನೆ ನೀಡುತ್ತಿದ್ದೇವೆ ಎಂದು ರಾಜ್ಯ ಬಿಜೆಪಿ ಕಾನೂನು ಮೋರ್ಚಾ ಸಂಚಾಲಕ ವಸಂತಕುಮಾರ್ ಹೇಳಿದರು.
ಏನು ಹರಿಹರದ ಉಕ್ಕುಡುಗಾತ್ರೆ ಕಡೆಯ ವಿಲೇಜು, ಕೋಲಾರದ ನಂಗ್ಲಿ, ಕೋಲಾರದ ನಂಗ್ಲಿ ಕೋಲಾರದ ನಂಗ್ಲಿ ಮುಳಬಾಗಿಲು ತಾಲೂಕಿನ ನಂಗ್ಲಿ ಕಡೆಯ ಊರಾಗಿರ್ತದೆ. ನಂಗ್ಲಿಯಿಂದ ಉಕ್ಕುಡುಗಾತ್ರೆವರೆಗೂ ಪದವೀಧರರು ನೋಂದಣಿ ಆಗ್ಬೇಕಾಗ್ತದೆ. ಹಾಗಾಗಿ ಈ ಒಂದು ಪ್ರಕ್ರಿಯೆಯನ್ನು ಇವತ್ತು ಶುರು ಮಾಡಿದ್ದೀವಿ. ಇವತ್ತು ತುಮಕೂರು ಮಹಾನಗರದ ಪದವೀಧರರಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ಈಗಾಗಲೇ ಪದವೀಧರ ನೋಂದಣಿ ಪ್ರಕ್ರಿಯೆ ಶುರುವಾಗಿದೆ. ಅಕ್ಟೋಬರ್ ಒಂದರಿಂದ ನವೆಂಬರ್ ಆರನೇ ತಾರೀಕು ಕಡೆ ದಿನ ಇದೆ. ಮೊದಲನೇ ಹಂತದ್ದಾಗಿರ್ತದೆ ಇದು. ನೀವೆಲ್ಲರೂ ಕೂಡ ಹೆಚ್ಚೆಚ್ಚು ಪದವೀಧರ ನೋಂದಣಿ ಮಾಡಿಸ್ಕೋಬೇಕು. ತಮ್ಮ ಮತದಾನದ ಹಕ್ಕನ್ನು ನೀವು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸಂವಿಧಾನ ಕೊಟ್ಟಿರ್ತಕ್ಕಂಥ ಈ ಒಂದು ಮತದಾನದ ಹಕ್ಕನ್ನು ನೀವು ಚಲಾಯಿಸಬೇಕು ಅಂದ್ರೆ, ಒಬ್ಬ ಒಳ್ಳೆಯ ಪದವೀಧರ ನಾಯಕನನ್ನ ನೀವು ಹೊರತರಬೇಕು ಅಂದ್ರೆ ಮತದಾನದ ಹಕ್ಕು ಬಹಳ ಅಮೂಲ್ಯವಾಗಿರ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ನೋಂದಣಿ ಮಾಡಿಸ್ಕೊಳ್ಳಿ. ಈ ನೋಂದಣಿಯ ಫಾರಂಗಳು ತಾಲೂಕು ಆಫೀಸಿನಲ್ಲಿ ಸಿಗ್ತದೆ. ಹಾಗೆ ನಮ್ಮಲ್ಲೇ ಅನೇಕ ಮಿತ್ರರು ಈಗಾಗಲೇ ಫಾರಮ್ಸ್ ಅನ್ನು ತೆಗೆದುಕೊಂಡು ಅನೇಕ ಕಾಲೇಜುಗಳಲ್ಲಿ.